ರಾಜ್ಯದ ಶಕ್ತಿ ಕೇಂದ್ರವಾದ ವಿಧಾನಸೌಧ ವಿಶೇಷ ಅತಿಥಿಗಳ ಆಗಮನಕ್ಕೆ ಸಾಕ್ಷಿಯಾಗಿತ್ತು. ಸಕಲೇಶ್ಪುರದ ಕೌಡಹಳ್ಳಿಯಲ್ಲಿರ್ತಕ್ಕಂಥ ಎನ್ ಕೆ ಗಣಪಯ್ಯ ಕಿವುಡು ಮತ್ತೆ ಮೂಕ ಮಕ್ಕಳ ರೋಟರಿ ಶಾಲೆಯ ವಿದ್ಯಾರ್ಥಿಗಳು ಸದನದ ಕಲಾಪಗಳನ್ನ ವೀಕ್ಷಿಸಿ ಗಮನ ಸೆಳೆದರು. ಸಕಲೇಶ್ಪುರ ಆಲೂರು ಕಟ್ಟಾಯ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸಿಮೆಂಟ್ ಮಂಜು ಅವರು ಸದನದ ಕಾರ್ಯಕಲಾಪಗಳನ್ನ ವೀಕ್ಷಣೆ ಮಾಡೋದಕ್ಕೆ ಒಂದು ಮಕ್ಕಳಿಗೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ರು. ತಮ್ಮ ಕ್ಷೇತ್ರದ ವಿಶೇಷ ಚೇತನ ವಿದ್ಯಾರ್ಥಿಗಳಿಗೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಬಗ್ಗೆ ಪ್ರಾಯೋಗಿಕ ಅರಿವನ್ನ ಮೂಡಿಸಬೇಕು ಎಂಬ ಉದ್ದೇಶದಿಂದ ಶಾಸಕರು ಮಕ್ಕಳನ್ನ ಬೆಂಗಳೂರಿಗೆ ಆಹ್ವಾನಿಸಿದ್ರು. ವಿಧಾನಸೌಧದ ಆವರಣಕ್ಕೆ ಆಗಮಿಸಿದ ಮಕ್ಕಳನ್ನ ಶಾಸಕರು ಅತ್ಯಂತ ಆತ್ಮೀಯವಾಗಿ ಸ್ವಾಗತಿಸಿದ್ರು. ಅಂಡ್ ಮಕ್ಕಳಿಗೆ ಸದನದ ಒಳಾಂಗಣ ವೀಕ್ಷಣೆಗೆ ಅಗತ್ಯವಿರತಕ್ಕಂಥ ಎಲ್ಲ ಅಧಿಕೃತ ಅನುಮತಿಗಳು ಇವೆಲ್ಲವನ್ನು ಕೂಡ ಮುಂಚೆ ಮಾಡ್ಕೊಂಡಿದ್ರು. ಹಾಗಾಗಿ ಯಾವುದೇ ಅಡೆತಡೆ ಇಲ್ಲದೆ ಕಲಾಪಗಳನ್ನ ವೀಕ್ಷಿಸೋಕೆ ಅನುವನ್ನು ಮಾಡಿಕೊಟ್ರು. ಇನ್ನು ಶಾಸಕರು ಮಕ್ಕಳನ್ನ ಕರ್ಕೊಂಡ್ ಬಂದಿದ್ದ ರೀತಿನೇ ಒಂಥರ ಖುಷಿ ಕೊಡುತ್ರಿ. ಆ ವಿಡಿಯೋ ಒಂದನ್ನ ಹಾಕೊಂಡಿದ್ದಾರೆ, ನನಗಂತೂ ನೋಡಿ ಬಹಳ ಖುಷಿ ಆಯ್ತು ಅದನ್ನ. ಸಿಮೆಂಟ್ ಮಂಜು ಅವರ ಈ ಕಾರ್ಯ ಬಹಳಷ್ಟ ಖುಷಿ ತಂತು ನನಗೆ. ಆ ಮಕ್ಕಳನ್ನ ಬಸ್ಸಲ್ಲಿ ಕರ್ಕೊಂಡ್ ಬರ್ತಾರೆ, ಬಂದ ತಕ್ಷಣ ಮಕ್ಳಿಗೆ ಒಂದು ಚಾಕ್ಲೇಟ್ ಕೊಟ್ಟು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಆ ವಿಧಾನಸೌಧದ ಮುಂದೆ ಮಕ್ಕಳನ್ನ ನಿಲ್ಸಿ ಇವರು ನಿಂತ್ಕೊಂಡು ಒಂದು ಫೋಟೋ ತಗೊಳ್ತಾರೆ. ಇದಾದ ಮೇಲೆ ಕಲಾಪ ಕರ್ಕೊಂಡು ಹೋಗ್ತಾರೆ, ಕಲಾಪ ತೋರಿಸ್ತಾರೆ. ಅದಾದ ಮೇಲೆ ಮಕ್ಳಿಗೆ ಕರ್ಕೊಂಡು ಹೋಗಿ ಅಲ್ಲೇ ಒಳ್ಳೆ ಭೋಜನ ವ್ಯವಸ್ಥೆ ಮಾಡ್ತಾರೆ. ಆಮೇಲೆ ಮಕ್ಕಳನ್ನ ಮತ್ತೆ ಊರಿಗೆ ವಾಪಸ್ ಕಳಿಸ್ಕೊಡ್ತಾರೆ ಜೋಪಾನವಾಗಿ. ಯಾವ ಶಾಸಕರಿಗೆ ಈ ಬಗ್ಗೆ ಈ ತರದ್ದೆಲ್ಲ ಒಂದು ಆಲೋಚನೆ ಬರಬಹುದು? ಯಾರು ಬೇರೆ ಯಾರು ಮಾಡಿದ್ದಾರೆ ನಮ್ಮ ಜಿಲ್ಲೆಯವರು? ಯಾವ ಶಾಸಕರು ಮಾಡಿದ್ರು? ಸಿಮೆಂಟ್ ಮಂಜು ಅವರು ಮಾಡಿದ್ರು. ಶಾಸಕರ ವಿಶಿಷ್ಟ ಕಾರ್ಯಕ್ಕೆ ಶಾಲೆಯ ಶಿಕ್ಷಕರಿಂದ ಪೋಷಕರು ಅಭಿನಂದನೆ ಸಲ್ಲಿಸಿದ್ದಾರೆ. ಗ್ರಾಮೀಣ ಭಾಗದಲ್ಲೂ ಅದರಲ್ಲೂ ವಿಶೇಷವಾಗಿ ದೈಹಿಕ ಸವಾಲು ಎದುರಿಸ್ತಾ ಇರ್ತಕ್ಕಂಥ ಮಕ್ಕಳಿಗೆ ಇಂತಹ ದೊಡ್ಡ ವೇದಿಕೆಯನ್ನ ಪರಿಚಯಿಸಿದ್ದು ಶ್ಲಾಘನೀಯ ಅಂತ ಕ್ಷೇತ್ರದ ಜನ literal irrespective of the party cement Manju ಅವರ ಈ ಕಾರ್ಯವನ್ನ ಮೆಚ್ಕೊಬೇಕು. ಹೌದಾ? ಎಸ್, ಆ ವಿಡಿಯೋ ನೋಡಿ.